ಒಂದಲ್ಲ ಎರಡಲ್ಲ 10 ಮನಿ ಅದಾವ. ಇವನು ಸಾವುಕಾರನು ಇಂತಾವು. ಎಷ್ಟು ಮನಿ ಅದಾವು? 10 ಮನಿ ಅದಾವು. ಇವ ಏನಾರ ಸಾವುಕಾರ ಇಲ್ಲೇ ಸತ್ರ ಮನೆಗೆ ಉರಿ ಹಚ್ಚುನ್ರಲ್ಲೇ, ನೀವ್ಯಾಕೆ ಚಿಂತೆ ಮಾಡ್ತೀರಿ ಅಂದತ್ತೆ. ಮೃದುವಚನವೇ ಸಕಲತಪಂಗಳಯ್ಯ, ಮೃದುವಚನವೇ ಸಕಲ ಜಪಂಗಳಯ್ಯ. ಈ ಜಪ ತಪ ಅಂದ್ರೆ ಏನು ಅಂತಂದ್ರ ಮೃದು ವಚನ. ಇವತ್ತು ನಾವು 12ನೇ ಶತಮಾನದೊಳಗಿರ್ತಕ್ಕಂಥ ಬಸವಣ್ಣನನ್ನ ನೆನಿತೀವಿ, ಅಲ್ಲಿ ಶರಣರನ್ನ ನೆನಿತೀವಿ. ಎದರಿಂದ ನೆನಿತೀವ್ರಿ? ಅವರು ಕಟ್ಟಿಕೊಟ್ಟು ಹೋಗಿರ್ತಕ್ಕಂಥ ವಚನಗಳಿಂದ. ನಮಗ್ ಏನ್ ಆಧಾರ? ಅವ್ರು ಇದ್ರು ಅನ್ನಕ್ ಆಧಾರ ಏನದಾವ ನಮ್ ಕೈಯಾಗ? ಅವ್ರು ಮಾಡಿರ್ತಕ್ಕಂಥ ವಚನಗಳದಾವ. ವಚನ ಅಂದ್ರೆ ಏನು? ಏನು ಬಹಳ ದೊಡ್ಡ ಬರೆದಿರ್ತಕ್ಕಂಥ, ಅಲ್ಲಿ ಓದಿಲ್ಲ ವಚನ ಬರಿಬೇಕಂತ ಕುಂತು ಬರೆದಿರ್ತಕ್ಕಂಥವಲ್ಲ ಅವೆಲ್ಲ. ಏನು ಅಂತಂದ್ರ ತಮ್ಮ ತಮ್ಮದೊಳಗ ಕಲ್ಯಾಣದೊಳಗ ಏನಿತ್ತು? ಅನುಭವ ಮಂಟಪ ಅನ್ನೋದಿತ್ತು, ಹೌದಾ? ಆ ಅನುಭವ ಮಂಟಪದೊಳಗ ಎಲ್ಲಾ ಶರಣರು ನೋಡ್ರಿ, ಅನುಭವ ಮಂಟಪದೊಳಗ ಬಸವ ಕಲ್ಯಾಣದೊಳಗ ಬಹಳ ಮಂದಿ ಜನ ಇದ್ರ. ಆದ್ರ ಅನುಭವ ಮಂಟಪದೊಳಗ ಕೆಲವೊಂದು ವ್ಯಕ್ತಿಗಳಿಗೆ ಮಾತ್ರ ಪ್ರವೇಶ ಇತ್ತು. ಯಾಕಪ್ಪ ಅಂತಂದ್ರ ಅನುಭವ ಮಂಟಪ ಹೆಸರ ಐತಿ, ಅನುಭವ ಮಂಟಪ. ಯಾರೊಳಗ ಅನುಭವ ಇರ್ತೈತೋ, ಯಾರೊಳಗ ಜ್ಞಾನ ಇರ್ತದೋ ಅವರಿಗೆ ಮಾತ್ರ ಅನುಭವ ಮಂಟಪದೊಳಗ ಕುಂದ್ರಿಕೆ ಪ್ರವೇಶ. ಅಲ್ಲಿ ಹೋಗಿ ಕುಂತು ಏನ್ ಮಾಡ್ತಿದ್ರು ಅವರು? ಏನ್ ಮಾಡ್ತಿದ್ರು ಶರಣರ ಅನುಭವ ಮಂಟಪದೊಳಗ? ಟಿವಿ ನೋಡ್ತಿದ್ರ? ಏನ DJ ಹಚ್ಚಿ ಡ್ಯಾನ್ಸ್ ಮಾಡ್ತಿದ್ರು ನಿಮ್ಗತೆ? ಏನ್ ಧಾರಾವಾಹಿ ನೋಡ್ತಿದ್ರು? ಏನ 4 ಮಂದಿ ಮನಿ ಸುದ್ದಿ ಮಾತಾಡ್ತಿದ್ರು? ಏನ್ ಮಾಡ್ತಿದ್ರು? ಅಲ್ಲಿ ಒಂದು ವಿಷಯವನ್ನ ತೆಗೆದುಕೊಂಡು ಆ ವಿಷಯದ ಬಗ್ಗೆ ಚರ್ಚೆ ನಡೀತಿತ್ತು. ತಮ್ಮ ತಮ್ಮ ಅನುಭವಕ್ಕೆ ಬರುವಂಗ ತಮ್ಮ ತಮ್ಮ ಮಾತುಗಳನ್ನ ಆಡ್ತಿದ್ವು. ಏನ್ ಅಲ್ಲಿ ಅವರು ಮಾತನಾಡಿದ್ರು ಆ ಮಾತುಗಳ ಏನಾದವು ಅಂತಂದ್ರ ವಚನವಾಗಿ ಬಂದು ಅವ ನಾವು ಇವತ್ತು ಅವ್ರು ಏನ್ ಮಾತಾಡಿದ್ರಲ್ಲ ಆ ವಚನಗಳ ನಮ್ಮ ಮಾತಿನಿಂದ ಈ ವಾಣಿ ಶುದ್ಧವಾಗಿರ್ಬೇಕು. ಅದು ಕೂಡ ಶ್ರೇಷ್ಠವಾಗಿರ್ತಕ್ಕಂಥ ತಪಸ್ಸು ಜಪ. ಮಾತನಾಡುವ ಕಲೆ ಮನುಷ್ಯನಿಗೆ. ಯಾಕಂದ್ರೆ ರಗಡ ಪ್ರಾಣಿಗಳು ಸಕಲ ಜೀವರಾಶಿಗಳಿಗೆ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಏನು ಅಂತಂದ್ರ ಅದು ಮಾನವನಿಗೆ ಕೊಟ್ಟಿರ್ತಕ್ಕಂಥದ್ದು ಮಾತನಾಡ್ತಕ್ಕಂಥ ಕಲೆ, ಹೌದಾ? ನಮಗೊಂದಿಷ್ಟು ಮಾತಾಡಕ್ ಬರುತ್ತೆ ಈ ವಾಣಿಯಿಂದ. ಇವತ್ತು ನಾವು ಶರಣು ಶರಣಾರ್ಥಿ ಅಂದ್ರ ಇನ್ನೊಬ್ರು ಏನಂತಾರ ನಮ್ಮ ಮುಂದಿನ ಅವ್ರು ನಮಗ ಶರಣು ಶರಣಾರ್ಥಿ ಅಂತಾರ, ಹೌದಿಲ್ರಿ? ನಮಸ್ಕಾರಿ ಅಂದ್ರ ನಮಸ್ಕಾರ ಅಂತಾರ. ಯಾಕ್ಲೆ ಅಂದ್ರ ಯಾಕ್ಲೆ ಅಂತಾರ. ಇನ್ನು ಮಾತ್ ಹೆಂಗಿರ್ತಾವೋ ಅವ್ರ ಮಾತು ಹಂಗ ಇರ್ತಾವ. ಅದಕ್ಕ ಈ ಮಾತು ಹೆಂಗಿರ್ಬೇಕು ಅಂತಂದ್ರ ಹಂಗ ಹಿಂಗ ಇರಬಾರ್ದು ನಮ್ಮ ಮಾತುಗಳು. ನಾವು ಮಾತಾಡಿದೀವಿ ಅಂತಂದ್ರ ಒಬ್ಬರ ಮನಸ್ಸು ಅರಳುವಂಗಿರ್ಬೇಕು ಹೊರತು ಒಬ್ಬರ ಮನಸ್ಸು ಕೆರಳುವಂಗಿರಬಾರ್ದು. ಇವತ್ತು ಮಾತು ಬಹಳ ಮುಖ್ಯ ರೀ. ಯಾಕಂದ್ರ ಮಾತು ಗಾದೆ ಮಾತೈತಲ್ರಿ, ಮಾತು ಇವೆಲ್ಲ ನಿಮ್ ಬಾಯಾಗ ಸರಳ ಬರ್ತಿರ್ತಾವ, ಹೇಳ್ಬೇಕು ನೀವು.
ಹಂಗ ಹೇಳ್ಬೇಕ. ಮಾತು ಮನೆ ಕೆಲಸತೆ ಅಂತ, ತೂತು ಒಲಿ ಕೆಡಿಸಿದ್ರ ಮಾತು ಮನೆ ಕೆಲಸತೆ ಅಂತ. ಅದಕ್ಕ ಮಾತನಾಡ್ತಕ್ಕಂಥದ್ ಕಲೆ ಏನದಲ್ಲ, ಇದು ಬಹಳ ಮಂದಿಗೆ ಬರೋದಿಲ್ಲ. ಮಾತಿನೊಳಗ ಬಹಳ ಅದ್ಭುತವಾಗಿರ್ತಕ್ಕಂಥ ಮಾತುಗಳು. ನಾವ್ ಹೇಳಿ ಶರಣರು ದೊಡ್ಡವರಾಗಿದ್ದ ಮಾತಿನಿಂದ. ಮಾತೆಂಬುದು ಜ್ಯೋತಿರ್ಲಿಂಗ ಅಂತ ಹೇಳಿದ್ರ ಅಲ್ಲಮ ಪ್ರಭುಗಳು. ಇದು ಮಾತ ಜ್ಯೋತಿರ್ಲಿಂಗ, ನಮಗ ಮತ್ತೇನು ಅಲ್ಲ. ಇದೊಂದು ಮಾತದ ಒಂದೊಂದು ಮನ್ಯಾಗ ಬಹಳ ಮಂದಿ ಮಾತಾಡ್ತಿರ್ತಾರೆ, ಹೌದಾ? ಅದ್ರೊಳಗ ಉತ್ತಮವಾಗಿರ್ತಕ್ಕಂಥವ್ರು ಅಂದ್ರ ಮನಿಯೊಳಗ ಮಾತು ಬಲ್ತಕ್ಕಂಥ ಸ್ತ್ರೀಯರು ಒಳ್ಳೆಯ ಮಾತನ್ನ ಕಲ್ತಿರ್ಬೇಕಂತ ಒಂದು ಮನಿಯೊಳಗ. ಮನಿಗೆ ಬಂದ ಅತಿಥಿಗೆ ನಾವು ಏನ ಕೊಡ್ಲಿಕ್ಕೆ ಕೊಟ್ಟೋ ಆತ, ಅವಂಗ ಊಟ ಹಾಕ್ಲಿಕ್ಕೆ ಕೊಟ್ಟೋ ಆತ, ಆ ಮನ್ಯಾಗ ಹೆಣ್ಮಗಳು ಒಂದಿಷ್ಟು ಚಂದ ಮಾತಾಡಿದ್ರೆ ಸಾಕ, ಅದ ಹೊಟ್ಟೆ ತುಂಬಿರ್ಬೇಕು, ಹಂಗ ಮಾತಾಡ್ಬೇಕಂತ ಹೆಣ್ಮಕ್ಳು, ಹೌದಿಲ್ರಿ? ಒಂದೊಂದ್ ಮನ್ಯಾಗ ಮಾತಾಡ್ತಿರ್ತಾರ್ರಿ ನೋಡ್ರಿ, ಚಂದ ಮಾತಾಡಿದ್ರು ಹೆಂಗಂತಾರ, ಕೆಟ್ಟದ್ ಮಾತಾಡಿದ್ರು ಒಂದೊಂದ್ ಮನ್ಯಾಗ ಹೆಣ್ಮಕ್ಳು ಇರ್ತಾರ. ಹೋಗಿರ್ತೀವಿ ಮನೆಗೆ, ನಮಸ್ಕಾರ ಮನ್ಯಾಗ ಇವ್ರು ಅದಾರೇನ್ರಿ ಅಂತ ಕೇಳಿರ್ತೀವಿ. ಆಗ ಹೆಣ್ಮಗಳಂತಾಳ, ಬರ್ರಿ ಒಳಗ, ಸ್ವಲ್ಪ ಮೈಕ್ ಏನೋ ಆಗಕತ್ತ ನೋಡ್ರಿ, ಬರ್ರಿ ಒಳಗ. ಅವ್ರ ಇಲ್ರಿ ಹೊರಗ್ ಹೋಗ್ಯಾರ, ಒಂದಿಷ್ಟು ಚಹಾ ಕುಡಿತೀರೇನ್ರಿ, ನೀರ್ ಕುಡಿತೀರೇನ್ರಿ, ಏನ್ ವಿಷಯ ಆಗಿತ್ತು ಹೇಳ್ರಿ, ಅವ್ರ ಬರಾನ ಹೇಳ್ತೇನ್ರಿ. ಹೌದಾ? ಹಿಂಗ ಮಾತಾಡಿದ್ರೆ ಏನಂತಾರ ಹೊರಗ್ ಬಂದ, ಯಪ್ಪ ಏನ್ ಚಂದ ಇದ್ಲಪ್ಪ ಹೆಣ್ಮಗಳು, ನೋಡಾಕು ಅಷ್ಟ ಚಂದಿದ್ಲು, ಆಕಿ ಮಾತಾಗ ನಾನು ಊಟಕ್ಕೆ ಹಾಕ್ಲಿಕ್ಕೆ ಹೊಟ್ಟಾತು, ಆಕಿ ಮಾತಿಂದ ಹೊಟ್ಟೆ ತುಂಬಿಸ್ಬಿಟ್ಲಪ್ಪ, ಬಹಳ ಚಂದ ಮಾತಾಡಿದ್ಲು ನೋಡ್ರು. ಹೌದಾ? ಅದ ಒಬ್ಬೊಬ್ಬರ ಮನ್ಯಾಗ ಇನ್ನು ಕೆಲವು ಮಂದಿ ಇರ್ತಾರ, ಹೆಂಗಿರ್ತಾರ ಅಂತ ಮನಿ ಮುಂದ್ ಹೋಗಿ ಅದಾರೇನ್ರಿ, ಹಾ ಬಂದ್ ನೋಡಿ ಅವ್ನ್ ಅದಾರೇನ್ರಿ ಅಂತ ಹೇಳ್ಕೊತ ಎಲ್ಲ ನನಗೆ ಹೇಳೇ ಮಾಡ್ತಿರ್ತಾನ, ಇಲ್ಲಿ ನೋಡವ್ ಎಲ್ಲಿ ಹೋಗ್ಯಾನ, ಮುಂಜಾನೆ ಹರಿಗ್ಯಾಡಕ್ ಹೋಗೈತೆ ಎಲ್ಲೇ ಹೊರಗೆ, ಅದನ್ನ ಕೇಳ್ಕೊಂಡ್ ಇದು ಬಂತ. ಹಿಂಗ ಮಾತಾಡಿದ್ರ ಇನ್ನೊಮ್ಮೆ ಸತ್ರು ಅವನಿಗೆ ಮನೆಗೆ ಬರಂಗಿಲ್ಲ. ಅವನು ಏನಂತಾನ, ಹೊರಗೆ ಹೋಗಿ ಹೇಳ್ತಾನ, ಏನ್ ಹೇಳ್ತಾನ, ಯಪ್ಪ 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 ಇವತ್ತ ಅವ್ರ ಮನೆಗೆ ಹೋಗಿದ್ನು, ಮನ್ಯಾಗ ಹೆಣ್ಣಲ್ಲೋ ಮರಾಯ, ನಮಸ್ಕಾರಪ್ಪ, ಮಾರಿ ಇದ್ದಂಗ ಐತ್ ನೋಡದು, ಮಾತ್ರ ಮಾತ ದನಾ ಒದರ್ದಂಗ ಒದರ್ತದ ಅನ್ನಂಗಲ್ಲ. ಅಂದ್ರ ಮನಿಯೊಳಗ ಒಂದ್ ಸ್ತ್ರೀ ಹೆಂಗ ಮಾತಾಡ್ತಾಳೋ ಹೊರಗ ಪುರುಷರು ಏನ್ ಮಾಡ್ತಾರ, ಆ ಸ್ತ್ರೀಗೆ ದೇವ್ ಅನ್ಬೇಕು, ದೇವತೆ ಅನ್ಬೇಕು ಅನ್ನೋದು ಹೇಳ್ತಾರ. ಅದಕ್ಕೆ ಮಾತು ಅನ್ನೋದು ಬಹಳ ಮುಖ್ಯ. ಅದನ್ನ ನಾವು ಕಲಿಸ್ಬೇಕು, ನಮ್ಮ ಮಕ್ಕಳಿಗೂ ಕಲಿಸ್ಬೇಕು, ನಾವು ಕಲಿಬೇಕು. ಇದ ಸಂಸ್ಕಾರ, ಮಾತಿನೊಳಗ ಬಹಳ ಸಂಸ್ಕಾರ ಇರೋದು. ಒಬ್ಬ ಯಾರೋ ಒಂದ್ ಊರೊಳಗ ಹುಡುಗ ಏನ್ ಮಾಡ್ತಿದ್ದ ಅಂತಂದ್ರ, ಶಾಲೆ ಬಿಟ್ಟ ಮ್ಯಾಗ ಮನಿಗ್ ಹೋಗ್ತಿರ್ತಾನ. ಹೌದ್ರಿ, ಹುಡುಗರು ಶಾಲೆ ಬಿಟ್ಟ ಮ್ಯಾಗ ಮನಿಗ್ ಹೋಗಿ ಸುಮ್ ಹೋಗಂಗಿಲ್ಲ, ಆ ಗಾಡಿ ಕಾಡಿ ಓಡಾಡ್ಕೋತ ಹೋಗ್ತಿರ್ತಾರ. ಹಂಗ ಇವ ಹೋಗೋ ಮುಂದ ಊರೊಳಗ ಹಾದು ಹೋಗ್ಬೇಕಾಗಿರ್ತದ ಹುಡುಗ. ಊರೊಳಗ ಹಾದು ಹೋಗೋ ಮುಂದ ದಾರ್ಯಾಗ ಏನಿತ್ತು ಅಂತಂದ್ರ, ಒಬ್ಬ ದೊಡ್ಡ ಸಾವ್ಕಾರನ ಮನಿ, ಮಾಡಿ ಮನಿ ಇತ್ತು. ಮಾಡಿ ಮ್ಯಾಗ ಸಾವ್ಕಾರ ಸಂಜೆ ಮುಂದ ವಿಶ್ರಾಂತಿ ತಗೊಳಕತ್ತ ಬಂದು ಕುಂತಿದ್ದ. ಆ ಸಾವ್ಕಾರ ಹೆಂಗಿದ್ದ ಅಂತಂದ್ರ, ಕೈಯೊಳಗ ಕೊಳ್ಳಾಗ ಎಲ್ಲಾ ಬಂಗಾರ ಹಾಕೊಂಡ ಹೆಂಗಿದ್ದಪ್ಪ ಅಂತಂದ್ರ, ಏನಿಲ್ಲ ಅಂದ್ರು ಸುಮಾರು 150 ಕೆಜಿ ಇದ್ದವ. ದಪ್ಪ ಆಳ, ಎತ್ತರ ಆಳ, ಬಂದ್ ಕೂತಿದ್ದ. ಮಾಡಿ ಮನ್ಯಾಗ ಮಾಡಿ ಬಿಟ್ರ ಅವನ ಕಾಣಕತ್ತಿದ್ದ. ಇವ ಹೋಗುತ್ತ ಹೋಗುತ್ತ ಆ ಕಾಡಿ ಈ ಕಾಡಿ ನೋಡ್ಕೊತ ಹುಡುಗ ಹೊಂಟಿದ್ದ. ಹೋಗೋ ಮುಂದೆ ಏನ್ ಮಾಡಿದ ಅಂತಂದ್ರ, ಇವನ ಕಣ್ಣ ಆ ಸಾವ್ಕಾರ ಮ್ಯಾಗ ಬಿದ್ದು ಬಿಡ್ತು.
ಸಾವ್ಕಾರ ಮ್ಯಾಗ ಬಿತ್ತು. ನೋಡಿ ಸುಮ್ ಹೋಗ್ಲಿಲ್ಲ, ಅವನ ಮನಿ ಮುಂದೆ ನಿಂತ್ ನಗಾಕತ್ತ ಬಿಟ್ಟಿವ್. ಫುಲ್ ಬೇಬಮ್ ನಗಾಕತ್ತ. ನಗು ಹೊತ್ನ್ಯಾಗ ಸಾವ್ಕಾರ ಅನ್ಕೊಂಡ, ನನ್ನ ಮೇಯನ ಬಂಗಾರ ಚೀನ ಇವನ್ನೆಲ್ಲಾ ನೋಡಿ ಬಹಳ ಖುಷಿ ಆಗೈತೆ ನಾ ಹುಡುಗಗ, ಅದಕ್ಕ ನಗಾಕತ್ತ ಹುಡುಗ. ಅವ್ರ ಆಳುಗಳನ್ನ ಕರ್ದೆ, ಏ ಆ ಹುಡುಗನ ಕರ್ಕೊಂಬರ್, ಏನಾರ ಕೊಟ್ಟು ಕಳ್ಸಿದ್ರ ಆತು ಅಂದ. ಹೋದ್ರ ಅವ್ರ ಆಳ್ ಮನುಷ್ಯರು ಹೋಗಿ ಹುಡುಗನ್ ಕರ್ಕೊಂಬಂದು, ಅಲ್ಲಪ್ಪ ನನ್ನ ನೋಡಿ ನಕ್ಕಿಲ್ಲ, ನನ್ನ ಕೈಯಾಂದ ಚಲೋ ಆಯ್ತು, ನನ್ನ ಕೊಳ್ಳಾಂದ ಚಲೋ ಆಯ್ತು ಅಂದ ಅವ ಸಾವ್ಕಾರ. ಏ ಇಲ್ರಿ, ಅವನೆಲ್ಲಾ ನೋಡಿ ನಗ್ಲಿಲ್ಲ ನಾ ಅಂದಿವ. ಮತ್ ಎದಕ್ ನಕ್ಕಿ? ಏನಿಲ್ಲ ಬಿಡ್ರಿ, ಹೇಳಬಾರ್ದು ಅದನ್ನ. ಏ ಹೇಳ್ತಿಲ್ಲ ಅಂದವ. ಏನಿಲ್ರಿ ಸಾವ್ಕಾರ, ನೀವು ನೋಡಾಕ ಇಷ್ಟು ದೊಡ್ಡ ಆಳದಿರಿ, ಇಷ್ಟು ದಪ್ಪದಿರಿ, ಇದು ನೋಡಿದ್ರ ಮಾಡಿ ಮನಿ, ನೀವು ಏನಾರ ಅಕಸ್ಮಾತ್ ನೀವು ಏನಾರ ಈ ಮಾಡಿ ಮ್ಯಾಗ ಸತ್ರಿ ಅಂತಂದ್ರ ನಿಮ್ಮನ್ನ ಕೆಳಗೆ ಹೆಂಗ ತರ್ತಾರ ಅಂತ ನೆನೆಸ್ಕೊಂಡು ನಗಾಕತ್ತೀನ್ರಿ. ಹಿಂಗಂದ್ರ ಮತ್ ಸಾವ್ಕಾರ ಹಿಂಗಂದ್ರ ಸುಮ್ಮಿರ್ತಾನ, ಸುಮ್ಮಿರ್ತಾನೇನ್ರಿ? ಸಿಟ್ಟು ಬಂದ್ಬಿಡ್ತು ಸಾವ್ಕಾರಾಗ. ಏ ಕಟ್ರಿಲ್ಲ ಇವನ ಅಪ್ಪನ ಕರ್ಕೊಂಬರ್ರಿ ಅಂದವ. ಹೋಗಿ ಅವ್ರ ಅಪ್ಪನ ಕರ್ಕೊಂಬಂದ ಬಂದ ಅವ್ರಪ್ಪ ಬರೋಣ, ಯಾಕ್ರಿ ಸಾವ್ಕಾರ ನನ್ನ ಮಗನ ಕಟ್ಟಿರಲ್ರಿ, ಏನಾತ್ರಿ? ಅಲ್ಲೋ ಮಗ ಮಗ ಅಂತಿ ಅವಂಗೊಂದು ಸ್ವಲ್ಪ ಸಂಸ್ಕಾರ ಕಲ್ಸಾಕ್ ಆಗಂಗಿಲ್ಲನ, ಮಾತಾಡೋದು ಸ್ವಲ್ಪ ಕಲ್ಸಾಕ್ ಆಗಂಗಿಲ್ಲನ, ಆ ಹೆಂಗ ಬೇಕ ಹಂಗ ಮಾತಾಡ್ತಾನ, ನಾ ದಮ್ಮದನಂತ ಇಲ್ಲೇ ಸತ್ರ ಕೆಳಗ ಹೆಂಗ ತರ್ಬೇಕನ್ನಾಕತ್ತ ನೆನಸ್ಕೊಂಡ ನಕ್ಕೋತ ಅನ್ನಕತ್ತ, ನೀವು ಸ್ವಲ್ಪ ಸಂಸ್ಕಾರ ಕಲಿಸ್ಬೇಕು ಅಂದ. ಆಗ ಅವರಪ್ಪ, ಇಲ್ರಿ ಸಾವ್ಕಾರ ನನ್ನ ಮಗನ್ ತಪ್ಪಾಗೈತಿ, ನಾ ಬುದ್ಧಿ ಮಾತು ಹೇಳ್ತೀನ್ರಿ ಅಂದಿವ ಅವರಪ್ಪ. ಅಂದ್ ಇವೇನ್ ಅನ್ಬೇಕು, ಅಲ್ಲಲೇ ತಿಳಿತೈತಿಲ್ಲ ನಿನಗ, ಆ ಊರಾಗ ದೊಡ್ಡ ಸಾವ್ಕಾರ ಅದಾರ ಅವ್ರು, ಅವ್ರಟ್ಟು ಸಾವ್ಕಾರ ಯಾರು ಇಲ್ಲ, ಅಂತ ಸಾವ್ಕಾರ ಹಿಂಗ ಮಾತಾಡ್ತೀಯನ? ಅವ್ರ ಸತ್ರು ಅಂತಂದ್ರ ಕೆಳಗೆ ಹೆಂಗ ತರ್ತಾರ ಅಂತ ನೀ ಯಾಕೆ ವಿಚಾರ ಮಾಡಾಕ್ ಹೋಗಿದ್ಲಿ? ರಗಡ ಮಂದಿ ಆಳ್ಗಳು ಅದಾರ, ರಗಡ ಕೊಟ್ಲಿ ಕುಡ್ಗೋಲ್ ಅದಾವ, ಸಣ್ಣಗ ಕಡದ ಬುಟ್ಟಿ ತುಂಬ್ಕೊಂತಾರಲ್ಲ, ನೀ ಯಾಕೆ ನಕ್ಕಿನಿ ಅಂದವ್. ಏ ಇವನು ಕಟ್ರಿಲ್ಲ ಅಂದವ್ ಸಾವ್ಕಾರ, ಸಿಟ್ಟಿಗೆ ಸಿಟ್ಟು ಬಂದ್ಬಿಡ್ತೀನಿ, ಇವನು ಕಟ್ರಿಲೆ, ಇವ್ರ ಮನ್ಯಾಗ ಹಿರಿಯಾರ ಯಾರದಾರ ಕರಿಯಾಕ ಕಳ್ಸಿರ್ಲಿ ಅಂತ. ಹೋದ್ರು ಸೀದಾ ಮನ್ಯಾಗ ಯಾರಿದ್ರು, ಇವ್ರ ಅಜ್ಜ ಇನ್ನೂ ಪುಣ್ಯಾತ್ಮ ಬದುಕಿದ್ದ, ಏನ ಮೊಮ್ಮಗನ ಅಪ್ಪನ ಅಪ್ಪ ಬದುಕಿದ್ದ, ಅವನು ಕರೆಸಿದ್ರ. ಅವ ಕೈಯಾಗ ಒಂದು ಕೋಲ್ ಹಿಡ್ಕೊಂಡು ಎತ್ಕೊಂಡು ಮೆಟ್ಲ ಹತ್ಕೊಂಡ್ ಕೋಲ್ ಹಿಡ್ಕೊಂಡು ಬಂದ ಮ್ಯಾಗ ಬಂದ್ ಸಾವ್ಕಾರನ, ಅಲ್ಲಪ್ಪ ಮನ್ಯಾಗ ಹಿರಿಯಾರ ಇರ್ಲಿಕ್ಕಂದ್ರ ಒಂದ್ ಏನೋ ಹೌದಾ, ನೀ ಮನ್ಯಾಗ ಹಿರಿಯ ಅದಿ, ಹಿರಿಯ ಇದ್ದ ಒಂದಿಷ್ಟು ಮಕ್ಕಳಿಗೆ ಸಂಸ್ಕಾರ ಕಲ್ಸಾಕ್ ಬರಂಗಿಲ್ಲ, ಹೋಗಲಕ ಮೊಮ್ಮಗರ ಸಂಸ್ಕಾರ ಕಲ್ಸಾಕ್ ಬರಂಗಿಲ್ಲ, ಏನ್ ಆತ್ರಿ ಅಂದ. ಅಲ್ಲ ನಿನ್ನ ಮೊಮ್ಮಗ ನೋಡಿದ್ರ ನಾ ಸತ್ರ ಕೆಳಗ್ ಹೆಂಗ ತರ್ತಾರ ಅಂತ ಯೋಚನೆ ಮಾಡಾಕ ನಗಾಕತ್ತಾನ, ನಿನ್ನ ಮಗಗ ಹೇಳಕ್ ಕರ್ಸಿದ್ರ ನಿನ್ನ ಮಗ ಅಂತಾನ ನಾನು ಸಣ್ಣಗ ಕಡದ ತುಕಡಿ ಮಾಡಿ ಬುಟ್ಟ್ಯಾಗ ತುಂಬ್ಕೊಂಬಂದ ಕೆಳಗ ತರ್ತಾರ ಅಂತ ಅನ್ನಕತ್ತಾನ, ಹಿಂಗ ಮಾತಾಡಿದ್ರೆ ಹೆಂಗು ಅಂದ. ಮುದುಕ ಏನ್ ಮಾಡಿದ ಅಂತಂದ್ರ, ನಿಂದ್ರಿ ಅವ್ರಿಗೆ ಬುದ್ಧಿ ಕಲಸ್ತನಂತ ಏನ್ ಕೈಯಾಗ ಕೋಲಿತ್ಲ ತಗೊಂಡ್ ಇಬ್ಬರಿಗೆ ಮೊಮ್ಮಗ ಮಗಗ ಓಡ್ಯಾಡ್ಸ ಅಲ್ಲೇ ಹೊಡೆದ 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 ಕೊನೆಗೆ ಏನ್ ಅನ್ಬೇಕು ಮುದುಕ, ಅಲ್ರಲ್ಲಿ ತಿಳಿತೈತಿಲ್ ನಿಮಗ, ಸಾವ್ಕಾರ ಏನಾರ ಇಲ್ಲೇ ಸತ್ರ ಅವನ ಬುಟ್ಟಿ ತುಂಬ್ಕೊಂಡು ಕೆಳಗ ತರುವುದು ಬ್ಯಾಡ, ಏನೂ ಮಾಡೋದು ಬ್ಯಾಡ, ಸಾವ್ಕಾರಾಗ ದೊಡ್ಡ ಸಾವ್ಕಾರ ಅದಾನ, ಊರಾಗ ಒಂದಲ್ಲ ಎರಡಲ್ಲ 10 ಮನಿ ಅದಾವ, ಇವನು ಸಾವ್ಕಾರನು ಇಂತಾವು. ಎಷ್ಟ್ ಮನಿ ಅದಾವು? 10 ಮನಿ ಅದಾವು. ಇವ ಏನಾರ ಸಾವ್ಕಾರ ಇಲ್ಲೇ ಸತ್ರ ಮನೆಗೆ ಉರಿ ಹಚ್ಚುನ್ರಲ್ಲೇ, ನೀವ್ಯಾಕ ಚಿಂತೆ ಮಾಡ್ತೀರಿ ಅಂದತ್ತ.
ಅಂದ್ರ ಆ ಮನೆತನಕ ಅಂದಿನಿಂದ ಹುಮ್ಮನವರ ಮನೆತನ ಅಂತ ಹೆಸರು ಬಿಡ್ತಾರೆ.